Sir, ಇಲ್ಲಿ ಮುಖ್ಯವಾದ ಫಸ್ಟ್ ಗಮನಿಸಬೇಕು ಏನಂದ್ರೆ, ಒಂದು ಲೈನ್ ಎಸ್ಟಿಮೇಷನ್ ಅಂತ ಆಗುತ್ತೆ. ಯಾವುದೇ ಒಂದು ಕಾಮಗಾರಿ ಪ್ರಾರಂಭ ಮಾಡ್ಬೇಕಂದ್ರೆ ಒಂದು ಲೈನ್ ಎಸ್ಟಿಮೇಷನ್ ಅಂತ ಮಾಡ್ತಾರೆ. ಅದಾದ್ಮೇಲೆ DPR ಮಾಡ್ತಾರೆ. DPR ಮಾಡಾದ್ಮೇಲೆ ಟೆಂಡರ್ ಕರೀತಾರೆ. ಟೆಂಡರ್ ಕರೆದಾದ್ಮೇಲೆ ವರ್ಕ್ ಆರ್ಡರ್ ಕೊಡ್ತಾರೆ. ಇವೆಲ್ಲ ನಡೆದಿರೋದು Bjp ಸರ್ಕಾರ ಪೀರಿಯಡ್ ಅಲ್ಲಿ. ನೀವು ಬೇಕಾದ್ರೆ ದಾಖಲೆ ಇದೆ, 2022ರವರೆಗೂ, 20ರಿಂದ 22ರವರೆಗೂ, 23ರವರೆಗೂ ಅವರೇ ಇದ್ದಿದ್ದು, ಅವರೇ ಕೊಟ್ಟಿರೋದು. ಕಾರಜೋಳವರೇ ಇದಿದ್ರು, ಇರಿಗೇಷನ್ ಮಿನಿಸ್ಟರ್ ಇದ್ರು, ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರೇ ಮುಖ್ಯಮಂತ್ರಿ ಇದ್ರು. ಇವೆಲ್ಲ ಈಗ ತಗೊಂಬಂದು ನಮ್ಮೆಲ್ಲ ಕಾಂಗ್ರೆಸ್ ಮೇಲೆ ಗೂಬಿ ಕುಂದ್ರಸೋದಲ್ರಿ. ಯಾವ್ದೇ ಒಂದು ಸಮಸ್ಯೆ ಐತಿ ಅಂತಂದು ಹೇಳಿದ್ರೆ ಅದಕ್ಕೊಂದು ಶಾಶ್ವತ ಪರಿಹಾರ ಹುಡುಕ್ಬೇಕು. ಸುಮ್ಮನೆ ಕುತ್ಕೊಂಡು ಹಂಗಾಗೈತಿ ಹಿಂಗಾಗೈತಿ, ಕಾಯಿ ಕರ್ಗೈತಿ ಕರ್ಗೈತಿ, ಕರೆಕ್ಟ್. ನಾವೇನ್ ಬೆಳಗೈತಿ ಅಂತಂದು ಹೇಳ್ತಿಲ್ಲ, ಅದನ್ನ ಐತಿ. ಅದನ್ನ ಎಲ್ಲಿಂದ ತಗೋಬೇಕು ನೀರನ್ನ? ಮುಂದೆ ಹೋಗ್ರಿ ಸ್ವಾಮಿ, ಇನ್ನೊಂದು 300 ಮೀಟರ್ಗೆ ಹೋದ್ರೆ ಹೊಳೆ ಸಿಗ್ತೈತಿ. ಅಲ್ಲಿ ಶಾಶ್ವತವಾಗಿ 365 ದಿವಸನೂ ನೀರು ಇರುತ್ತೆ. ನೀನು ಈಗ ಚಾನಲ್ ಅಂದ್ರೆ 120 120 240 ದಿವಸ ಮಾತ್ರ ನೀರು ಇರುತ್ತೆ. 220 ದಿವಸಕ್ಕೆ ಎಲ್ಲಿಂದ ಕೊಡ್ತೀರಿ ನೀರು, ಕುಡಿಯೋ ನೀರನ್ನ? ಒಂದು ಇಲ್ಲ ಹಿನ್ನೀರಿನ ತಗೊಳ್ರಿ, ಹಿನ್ನೀರಾಗ ಯಾವಾಗಲೂ ನೀರು ಇರ್ತೈತಿ, ಅಲ್ಲಾದ್ರೂ ತಗೊಳ್ರಿ. ಇಂಥ ಪರಿಹಾರ ಹುಡುಕ್ಬೇಕು. ಅದನ್ನ ಬಿಟ್ಕೊಂಡು ನಾವು ಕರಪತ್ರ ಹಂಚ್ತೀವಿ, ನಾನು ದಾವಣಗೆರೆ ಬಂದ್ ಮಾಡ್ತೀನಿ, ಸ್ಟ್ರೈಕ್ ಮಾಡ್ತೀನಿ, ಮನೆ ಮನೆಗೆ ಅಡ್ಡಾಡ್ತೀನಿ, ಬಂದ್ರೆ ಅಡ್ಡಾಡಕಲ್ಲಿ ಅವ್ರು ಯಾರು ಹೇಳಿದಾರೆ ಕರಪತ್ರ ಹಂಚಾರನ ಟೈಲೆಂಡ್ನಾಗ ಹೋಗಿ ಹಂಚನ್ರಿ, ಕೊಡ್ತಾರೆ ರೈತರು ಅವ್ರಿಗೆ ಉತ್ತರನ. ಯಾಕಂದ್ರೆ ಯಾರು ರೈತರು ದಡ್ರಿಲ್ಲ ಸ್ವಾಮಿ, ಎಲ್ಲರಿಗೂ ಗೊತ್ತೈತಿ ಇದು ಎಷ್ಟನೇ ಇಸ್ವಿಯಾಗ ಆಯ್ತು, ಎಷ್ಟನೇ ಇಸ್ವಿ ಪ್ರಾರಂಭ ಆಯ್ತು ಅನ್ನೋದು. ಹಾಗಾಗಿ ಇದನ್ನೆಲ್ಲ ಇಂಥ ಬೂಟಾಟಿಕೆನ ಈ ಕ್ಷಣಕ್ಕೆ ನಿಲ್ಲಿಸ್ಬೇಕು, ಬರ್ಬೇಕು. ಏನಾಗ್ಬೇಕು, ಅವ್ರ ಹತ್ರ ಏನು ಸಜೆಷನ್ ಇದ್ರೆ ಕೊಡ್ಲಿ. ಇಲ್ಲಿಂದ ಅಲ್ಲ ಸರ್, ಇಲ್ಲಿಂದ ತಗೊಂಡು ಹೋಗ್ರಿ, ಇದು ರೈತರಿಗೆ ಅನುಕೂಲ ಆಕತಿ, ಟೈಲೆಂಡರಿಗೆ ತೊಂದರೆ ಆಗಲ್ಲ. ಒಂದರ ಅವ್ರ ಹತ್ರ ಒಂದರ ಇಷ್ಟೊತ್ತು ಈಗ ಶ್ರೀನಿವಾಸ್ ಅವ್ರು ಹೇಳಿದ್ರು ಎಲ್ಲೆಲ್ಲಿಂದ ಹೋಗಿ ತಗೊಂಡು ಹೋಗ್ಬೇಕಂತ. ಹೌದ್ರಾ? ನಾವೇನ್ ಇಂಜಿನಿಯರ್ ಯಾರು ಅಲ್ಲ, ಅಲ್ಪ ಸ್ವಲ್ಪ ನಮಗೂ ಗೊತ್ತೈತ್ರಿ. ಅವರಿಗೆ ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ರೇಣುಕಾಚಾರ್ಯ ಅವರಿಗೆ ಇದೇ ನೋಡಿದ್ದಿಲ್ಲ ಅವ್ರು ಭಾಳ ದಿವಸ ಕೆಳಗೆ, ಏನೋ ಮೊನ್ನೆ ಮೊನ್ನೆ ನೋಡ್ರೆ ಡ್ಯಾಮ್ನ, ನಮಗೆ ಗೊತ್ತೈತಿ ಟೈಲೆಂಡ್ ಆಗಿರೋರಿಗೆ ನೀರ್ ಎಲ್ಲಿಂದ ಬರ್ತೈತಿ, ನೀರ್ ಹೆಂಗ್ ಕೊಡ್ಬೇಕಂತ. ರಿಯಾಕ್ಟರ್ಗಳು ಗೊತ್ತು, ನಾನು ಅವತ್ತು ಹೇಳ್ದೆ, ರಿಯಾಕ್ಟರ್ಗಳು ಗೊತ್ತಿಲ್ಲ. R2ನಾಗೆ ಗೇಜ್ ಆಗ್ಬೇಕನ್ನೋದಾದ್ರೆ ಗಂಟೆ ಕಣಿವೆ ಒಳಗೆ ಎಷ್ಟು ನೀರು ಇರ್ಬೇಕಂತ ಅವ್ರು ಹೇಳ್ಬಿಟ್ರೆ ಅವ್ರು ಹೇಳ್ದಂಗೆ ಕೇಳ್ತೀನಿ ನಾನು. R2 ಇಂದ ಡೈವರ್ಟ್ ಆಕತಿ ನಮಗೂ ಮತ್ತೆ ಮಲೆಬೆನ್ನೂರವ್ರಿಗೆ. ಮಲೆಬೆನ್ನೂರು ಸಬ್ ಡಿವಿಷನ್ಗೆ ಎಷ್ಟು ಹೋಗ್ಬೇಕು, ದಾವಣಗೆರೆ ಸಬ್ ಡಿವಿಷನ್ಗೆ ಎಷ್ಟು ಬರ್ಬೇಕು, ಹರಪನಹಳ್ಳಿ ಸಬ್ ಡಿವಿಷನ್ಗೆ ಎಷ್ಟು ನೀರು ಹೋಗ್ತೈತಿ ಅಂತ ಹೇಳ್ಬಿಡ್ಲಿ ಇವರು. ಏನ್ರಿ ದಾವಣಗೆರೆ ಎಷ್ಟು ಹೋಗ್ಬೇಕು ಒಂದು ಗೊತ್ತಿಲ್ಲ. ಸುಮ್ಮನೆ ಹೋರಾಟ ಹೋರಾಟ, ಏನ್ ಹೋರಾಟ ಬಿಡ್ಬೇಕಿಂತವೆಲ್ಲ ಬುಟ್ಟಾಡಿಕೆನ. ನೇರವಾಗಿ ಹೇಳ್ತಾ ಇದೀನಿ, ನಿಲ್ಸ್ರಿ, ಇವತ್ತಿಗೆ ನಿಲ್ಸ್ರಿ. ಏನಾರ ಹೇಳ್ಬೇಕು, ಇದಕ್ಕಿನ ಒಳ್ಳೇದಿದ್ರೆ ಹೇಳಿ, ನಾವು ಆಲಿಸ್ತೀವಿ, ನಾವು ಅವ್ರ ಏನ್ ಸಲಹೆ ಉತ್ತಮ ಸಲಹೆ ಕೊಟ್ಟು ಸ್ವೀಕರಿಸ್ತೀವಿ. ಅದನ್ನ ಬಿಡ್ಕೊಂಡು ಸುಮ್ನೆ ರೈತರನ್ನ ಎತ್ಕಟ್ಟೋದು, ಅದ್ ಹಂಗಾಗಿತ್ತು ಇದು ಹಂಗಾಗಿತ್ತು, ನಾ ಬಿಟ್ಟ ಏನಂತ ಹೇಳಿದ್ರೆ ಅವ್ರು ಮಾಡಿರೋ ತಪ್ಪನ್ನ ಮುಚ್ಕೊಂಡಕ್ಕೆ ಇವನ್ನೆಲ್ಲ ಮಾಡ್ತಾ ಇದಾರೆ ಅಂತ ಬಿಟ್ರೆ ಬೇರೆ ಏನಿಲ್ಲ ರೀ. ಸುಮ್ನೆ ಹೇಳ್ತಾರೆ ನಾವು ಹೋರಾಟ, ನಾವು ಹೋರಾಟ, ಹೋರಾಟ ಮಾಡ್ಲಿ ನಮ್ಮಿದ್ರ ಮುಂದೆ.
Bjp ಕಚೇರಿ ಮುತ್ತಿಗೆ ಹಾಕಿ ಬರ್ತಾರೆ, ಗುಂಡಗಿರಿ ಮಾಡಕ್ ಬರ್ತಾರೆ ಅಂತ
ಸ್ವಾಮಿ, ನಾವ್ ಯಾರು ಗುಂಡಗಿರಿ ಮಾಡಿಲ್ಲ.
ಅವರು ಹೇಳ್ತಾರೆ.
ನೀವು ಕೈಯ ಕಲ್ಲಿಡ್ಕೊಂಡಾರ ಯಾರು? ಆ ಬಲವಂತವಾಗಿ ಶಟರ್ಸ್ ಹೇಳ್ದಾರ ಯಾರು? ಆ ಹೆಣ್ಮಕ್ಳನ್ನೆಲ್ಲ ಕೆಳಗಿಳಿಸಿ ಕಳ್ಸಿರೋದು ಸ್ವಲ್ಪ ಇದಿಲ್ಲ, ಕನಿಕರ ಇಲ್ಲ ಅವ್ರಿಗೆ.
ಬೇರೆ ದಿನ ಮುತ್ತಿಗೆ ಹಾಕ್ಬೋದಾಗಿತ್ತು, ಪ್ರತಿಭಟನೆ ಮಾಡ್ಬೋದಾಗಿತ್ತು, ನಾವು ಪ್ರತಿಭಟನೆ ಮಾಡ್ತಾ
ಈಗ ಅವ್ರ ಹಕ್ಕು ಅಂತಾರೆ, ನಮ್ಗೆ ಹಕ್ಕಿರಲ್ಲ ಏನ್ರಿ? ಇಂಥ ದಿವಸನೇ ಮಾಡ್ಬೇಕಂತ ಅವ್ರ ಯಾರು ನಮ್ಗೆ ಹೇಳಕ್ಕೆ? ಅವ್ರ ಯಾಕೆ ಹೇಳ್ಬೇಕಾಯ್ತು? ನಮ್ಗೆ ಯಾಕೆ ಹೇಳ್ಬೇಕು ಅದನ್ನ ಹಕ್ಕನ್ನ? ಯಾರು ಯಾರಿಗೂ ಕಳ್ಸಲ್ಲ ಸರ್, ಯಾರು ಯಾರಿಗೂ ನೀರು ತಂದು ಕೊಡಲ್ಲ. ನಮ್ಮ ಹೋರಾಟ, ನಾವು ನೀರು ತಗೊಂಡ್ಬೇಕು, ನಾವು ನೀರು ತಗೊಂತೀವಿ ಅಷ್ಟೇ.
ಈಗ ಕೆಲಸ ಮಾಡಿ ನಿಲ್ಸಿದಾರೆ ಅಂತ ಹೇಳ್ತಾರೆ, ಆದ್ರೆ ರಾತ್ರಿ ರಾತ್ರಿ ಕೆಲಸ ಮಾಡ್ತಾ ಇದಾರೆ ಅಂತ ಅಲ್ಲಿ.
ಹಾ ಸರ್, ಇಲ್ಲ, ಅದಕ್ಕೆ ಒಂದು ತಡೆಗೋಡೆ ಅಂತ ಕಟ್ಟಲೇಬೇಕ್ರಿ ಈಗ. ಯಾಕಂದ್ರೆ ಆ ಕಾಲುವೆ ಓಪನ್ ಮಾಡ್ಕೊಂಡ್ರೆ ಅದನ್ನ ಗೋಡೆ ಅಂತ ಕಟ್ಟಬೇಕು. ಗೋಡೆ ಕಟ್ಟದಲ್ಲಿ ಇದ್ರೆ ನೀರು ಹರ್ಸಕ್ ಬರಲ್ಲ. ಒಂದ್ ಎರಡನೇದು ಹೇಳ್ದಂಗೆ ಈಗ ಒಂದು ಟೆಂಪ್ರರಿ ಕ್ಯಾನಲ್ ಅಂತ ಮಾಡಿದ್ರು. ಯಾವಾಗ ಇವರು ಕುಮಾರ ಬಂಗಾರಪ್ಪ ಇದ್ದಾಗ, ನಮ್ದು ಸಾರಿ ಬಂಗಾರಪ್ಪರ್ ಇದ್ದಾಗ ಏನಾಗಿತ್ತು ಅಂದ್ರೆ ನಮ್ದು ವೀಕ್ ಆಗಿ ಬಲದಂಡೆ ಹೊಡ್ಕೊಂಡಾಗ ಅದನ್ನ ತಾತ್ಕಾಲಿಕ ಅಂತಂದೇಳಿ ಒಂದು ಮಾಡಿದ್ರು. ಅದ್ರ ಮುಖಾಂತರ ಬೈಪಾಸ್ ಮಾಡಿ ನೀರ್ ಕೊಡೋ ವ್ಯವಸ್ಥೆ ಆಗುತ್ತೋ ಏನಾಗುತ್ತೋ ಅದನ್ನೆಲ್ಲ ನೋಡ್ತಾ ಇದೀವಿ. ಇಂಥವ್ ಯಾವ ಐಡಿಯಾ ಇದ್ರೆ ಅವ್ರಿಗೆ ಹೇಳನ್ರಿ ದಯವಿಟ್ಟು. ಅಲ್ಲೇ ಕುತ್ಕೊಂಡು ಏನ ಅಂತ ಕಾ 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 ಅಂದ್ರೆ ಇವ್ರು ಯಾರನ್ನು ಕೇಳಲ್ಲ. ಜನ ಬಹಳ ಬುದ್ಧಿವಂತರದಾರ ಈಗ. ಇವ್ರು ಎಲ್ಲಾರು ನಾನು ಹೇಳ್ದಂಗೆ ಕರಪತ್ರ ತಗೊಂಡು ಹೋಗ್ಲಿ, ತೋರಿಸ್ತಾರೆ ಇವ್ರಿಗೆಲ್ಲ.
ಪಾದಯಾತ್ರೆ ಧರಣಿ ಮಾಡ್ತಾರೆ,
ಎಲ್ಲಿಗೆ ಮಾಡ್ತಾರೆ ಪಾದಯಾತ್ರೆ?
ಅಲ್ಲಿಗೆ ಮಾಡ್ತಾರೆ ದಾವಣಗೆರೆ.
ಕಾಮಗಾರಿ ಸ್ಥಳಕ್ಕೆ
ಕಾಂಗ್ರೆಸ್ ಸ್ಥಳಕ್ರ? ನಾನು ಹೇಳಿದ್ನಲ್ಲ ಸರ್, ಇವೆಲ್ಲ ಬೇಡ, ಒಣ ಬೂಟಾಟಿಕೆ ಬೇಡ ಬೇಡ. ಇನ್ನ ಏನಾರ ಆಪ್ಷನ್ ಇದ್ರೆ ಹೇಳಿ, ಬರ್ಲಿ ಮುಖ್ಯಮಂತ್ರಿ ಹತ್ರ, ಉಪ ಮುಖ್ಯಮಂತ್ರಿ ಹತ್ರ ಬಂದು ಹೇಳ್ಬೇಕು, ಹಿಂಗಲ್ ಸರ್ ಇಲ್ಲಿಂದ ಕೊಟ್ರೆ ಹಿಂಗಾಗ್ತೈತಿ. ಈಗ ಹೇಳಿದ್ರು 30 ಲಕ್ಷ ರೂಪಾಯಿ ಕರೆಂಟ್ ಬೇಕು ಅಂತ. ಪ್ಯಾನೆಲ್ ಹಾಕನ್ಲಿ, ಸೋಲಾರ್ ಪ್ಯಾನೆಲ್ ಹಾಕನ್ಲಿ, 30 ಲಕ್ಷ ಕರೆಂಟ್ ಅಲ್ಲಿ ಬಂದೇ ಬರ್ತೈತಿ. ಸರ್ಕಾರಕ್ಕೆ 30 ಲಕ್ಷ ರೂಪಾಯಿಯನ್ನು ಹೊರೆ ಅಲ್ಲ. ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಜನ, ಲಕ್ಷಾಂತರ ಎಕರೆ ಇವತ್ತು ಸಫರಿಂಗ್ ಹಚ್ಕಟ್ಟಂಗೆ ಇದೀವಿ ನಾವು, ಟೇಲೆಂಟ್ನಾಗಿರೋರು. ಇವನ್ನೆಲ್ಲ ಮನ್ಗಂಡು ಈ ಕ್ಷಣಕ್ಕೆ ನೀವು ಏನು ಈ ಬೂಟಾಟಿಕೆ ಮಾಡ್ತಿದಾರೆ, ಈ ಒಟ್ಟು ವಾಪಸ್ ತಗೊಳ್ರಿ ಅಂತಂದೇಳಿ ಆಗ್ರಹಿಸ್ತೀನಿ ಅವ್ರಿಗೆ.
ಎಲ್ಲ ಮಾಡೋದು ಇಬ್ಬರು ಒಟ್ಟಾಗಿ ಹೋರಾಟ ಮಾಡಿದ್ರೆ ಏನಾರ ಒಂದು.
ಯಾರು ಬೇಡ ಅಂದ್ರೆ ಅವ್ರನ್ನ ಬರಕ್ ಹೇಳ್ರಿ, ಇಲ್ಲೇ ಇಲ್ಲಿಂದಾನೇ ಪ್ರಾರಂಭ ಮಾಡಿ ಬರಕ್ ಹೇಳ್ರಿ, ಇಲ್ಲೇ ಇರ್ತೀನಿ
ಅಲ್ಲ, ಹೋರಾಟ ಮಾಡಕ್ ಏನಿಲ್ಲ ಸರ್, ಸರ್ಕಾರ ನಿಮ್ದು ಬಂದ್ ಮಾಡಿದ್ರೆ
ಸರ್. ಸರ್, ನಾವ್ ಯಾರು ವಿರುದ್ಧ ಹೋರಾಟ ಇಲ್ಲ ಸರ್, ಇದನ್ನ ರೈತರಿಗೆ ತಿಳಿಸ್ತಾ ಇದೀವಿ ನಾವು ಹೋರಾಟ ಮಾಡ್ತಿಲ್ಲ
ಸರ್ಕಾರ ನಿಮ್ದೇ ಇರುವಾಗ ಹೋರಾಟದ ಅವಶ್ಯಕತೆ ಇಲ್ಲ, ಬಂದ್ ಮಾಡ್ತೀರಿ ಸಾಕು.
ಸರ್. ಏನ ಸರ್, ಅದು ಆಲ್ರೆಡಿ ಹೇಳಿದ್ರ ನೀವು ಇದ್ರೆ ಅವತ್ತು ಇದ್ರು SS Mallikarjun ಅವ್ರು ಹೇಳಿದ್ರು ತಾತ್ಕಾಲಿಕವಾಗಿ ಸ್ಥಗಿತ ಆಗೈತೆ ಅಂತ.
ಸ್ಥಗಿತ ಆಗೈತೆ ಅದಲ್ಲ.
ನೀವು ಪೇಪರ್ನಾಗ ಬಂದಿದೆ, ನಿಮ್ಮ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ ಸ್ಥಗಿತ ಆಗಿದೆ ಅಂತಂದು. ಈಗ ಅದಕ್ಕೆ ಏನ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ಬೇಕನ್ನೋದನ್ನ ಇವತ್ತು ಇವರು KRS ಹೋಗ್ರೆ ಸಚಿವರು ಬಂದ ತಕ್ಷಣ ಇವತ್ತು ಸಾಯಂಕಾಲ ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ತೀವಿ ಅಂತ ಬಲ ನಾನು ಹೇಳ್ಯಾರ. ಹೇಳಿದ ತಕ್ಷಣ ನಾವು ಏನು ಮುಂದಿನ ಕಾರ್ಯಾಚರಣೆ ಐತೆ ಕಾರ್ಯಾಚರಣೆ ಮಾಡ್ತೀವಿ.
ಅದೊಂದು ಮೀಟಿಂಗ್
ಡ್ಯಾಮು ತುಂಬೈತಿ ಅಂತ ಸಂತೋಷ ಆತು, ನೀರ್ ತಂದು ಮುಟ್ಸಕ್ ಆಗ್ಲಿಲ್ಲ.
ಅಲ್ಲ, ಪ್ರತಿ ಬಾರಿನೂ ಇದೇ ಸಮಸ್ಯೆ ಇಲ್ಲ ಅಣ್ಣ ನಿಮ್ಗೆ ತೆಲಂಡವ್ರಿಗೆ?
ಮತ್ತ ಹೌದು, ಅದನ್ನ ಮಾಡ್ತಾ ಇದಾರ.
ಮಲ್ತಾಯಿ ಧೋರಣೆ ಮಾಡ್ತಾವ್ರ.
ಈಗ ಮತ್ತೋಡು ಆಗೈತಲ್ಲ, ಈಗ ಮತ್ ಹೆಚ್ಚಿಂದಾಗೈತಿ ಈ ಬೇರೆ. ಯಾಕ ಡ್ಯಾಮ್ ತುಂಬೈತಿ ಅಂತ ಸಂತೋಷ ಆತು, ನೀರ್ ಕೊಡ್ಲಿಲ್ಲಲ್ಲ, ಮತ್ತೆ ಯಾರು ಮಾಡಿದ್ರು? ಇವ್ರ ಮಾಡಿದ್ರು, ಹೌದಾ? ಈಗ ಇನ್ನು ಏನ್ ಮಾಡ್ಬೇಕಂತ ಮಾಡಿದಾರ? ಏನ್ ಹತ್ತಾಗ ತಗೊಂಡ್ ಹೋಗಿ ಕೊಡೋದವ್ರ ಗೋಡಿ ಕಟ್ಟಿ ಅದ್ಲಾಗಾರ ಕೊಡ್ಲಿ. ಅದು ಮೊದಲು ಎಲ್ಲಿತ್ತು ಅನ್ನೋದು ಅದನ್ನ ಬಿಟ್ಟು ನಮಗೆ ಬರೋ ನೀರ್ ನಮ್ಗೆ ಹೆಂಗ್ ಬರುತ್ತ ಹಂಗ್ ನೀರ್ ಕೊಡಂಗ್ ಮಾಡ್ರಿ.
ಮತ್ತೀಗ ಅಲ್ಲೇ ಹೋಯಕತ್ರ ಹೆಂಗ್ ಮಾಡ್ತೀರಿ ಈಗ ನೀರ್ ಹಂಗೆ ಹೋಯಕ್?
ಯಾರ ಹೊಡಿತಾರ ಬೆಟ್ ತಗೊಂಡ ಯಾಕ್ ಬಿಡ್ತಾರ? ಅಲ್ಲಪ್ಪ, ಕಂದ ಕಂಟು ಕಟ್ಟಿರೋರು ನಾವು ಇಷ್ಟ ದಿನ, ಇನ್ನು ಮುಂದ್ ನಮ್ಮನ್ನ ಕೇಳ್ತಾರ. ಈಗ ಇವತ್ತು ಅಲ್ಲಿ ತಗೊಂಡ್ ಹೋಗವೆ ಅಂದ್ರೆ ಹೊಡಿತಾರ, ಯಾಕ್ ಬಿಡ್ತಾರ?
ರೈತರೆಲ್ಲ ಒಗ್ಗಟ್ಟ.
ನಾವು ಮೊದ್ಲನೇ ಹಕ್ಕದಾರ, ಯಾವನಿಗೆ ಹೋಗಿ ಕೊಡ್ತಾನೆ ಅಂದ್ರೆ ಈಗ ಹೊಡು ತಗೊಂಡ್ ಹೋಗ್ಕೊಂಡ್ ಬಿಟ್ರ, ಬೆಟ್ ತಗೊಂಡ್ ಹೊಡ್ರ ಬಿಡ್ತಾನ. ಅದನ್ನ ಹೊಡೆಯಕ್ ಎಲ್ಲರೂ ತಯಾರಾಗ್ರಿ ಅಂತ ಹೇಳ್ತಾನೆ.
ಮತ್ತೇನ್ ಹೇಳಪ್ಪ?